ಎಲ್ಲರಿಗೂ ನಮಸ್ಕಾರ.
ಲಾಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ ಅಂತ ಹೇಳಿದೆ. ಸೊ ವೆಯ್ಟಿಂಗಲ್ಲಿ ಇದ್ದೀರಿ ಅಂತ ಇವತ್ತು ನಾನು ಯಾವ ಹಣ್ಣು, ತರಕಾರಿ, ಸೊಪ್ಪು ಇದರ ಬಗ್ಗೆ ಮಾಹಿತಿ ಕೊಡ್ತಾರೆ ಅಂತ ವೆಯ್ಟ್ ಮಾಡ್ತಾ ಇರ್ತೀರಾ. ಸೊ ಕಾಳಿನ ಬಗ್ಗೆ, ಅದರಲ್ಲೂ ಹುರುಳಿ ಕಾಳಿನ ಟೀಯನ್ನು ಮಾಡಿಕೊಂಡು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಎಷ್ಟು ಉಪಯೋಗ ಇದೆ, ಏನೇನು ಲಾಭವನ್ನು ಪಡಿಬೋದು ಅನ್ನೋದನ್ನು ಇವತ್ತು ತಿಳಿಸ್ಕೊಡ್ತೀನಿ. ಸೊ ಸಾಮಾನ್ಯವಾಗಿ ಹುರುಳಿಕಾಳು ಅಂತ ಇದ್ದ ತಕ್ಷಣ ನಾವು ಪಲ್ಯ, ಸಾಂಬಾರ್, ಗೊಜ್ಜಿಗೆ ಕೆಲವೊಂದು ಬಾರಿ ಬಳಸ್ತೀವಿ, ಅಥವಾ ಮೊಳಕೆ ಕಟ್ಟಿ ಮೊಳಕೆ ಸಾಂಬಾರು ಈ ಥರ ಎಲ್ಲ ಇದನ್ನು ತಿನ್ನೋದು ಕಾಮನ್. ಸೊ ಡಿಫ್ರೆಂಟ್ ಆಗಿರಲಿ ಅಂತ ಈ ಹುರುಳಿಕಾಳಿನ ಟೀಯನ್ನು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಎಷ್ಟು ಉಪಯೋಗ ಇದೆ ಅನ್ನೋದನ್ನು ಇವತ್ತು ತಿಳಿಸ್ಕೊಡ್ತೀನಿ. ಸೊ ಈ ಹುರುಳಿಕಾಳಿನ ಟೀ ಹೇಗೆ ಮಾಡೋದು ಅಂತ ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಏನು ಮಾಡಬೇಕು ಅಂತಂದರೆ, ಸ್ವಲ್ಪ ಹುರುಳಿಕಾಳು ತಗೊಳ್ಳಿ. ನೀವು ಎಷ್ಟು ಟೀಗೆ ಎಷ್ಟು ಅವಶ್ಯಕತೆ ಇರುತ್ತೆ ಅಷ್ಟು. ಸೊ ಅದನ್ನು ತಗೊಂಡು ಚೆನ್ನಾಗಿ ಹುರಿಬೇಕು. ಅದು ಫುಲ್ ಡ್ರೈ ಆದಮೇಲೆ ಚೆನ್ನಾಗಿ ಹುರಿದಾದ ನಂತರ ಅದನ್ನು ಸೈಡ್ಗೆ ಎತ್ತಿಡಿ. ಮತ್ತು ನಿಮಗೆ ಎಷ್ಟು ಕಾಫಿ ಕುಡಿತೀರಾ ಅದನ್ನು ಅಥವಾ ಟೀ ಕುಡಿತೀರಾ, ನೀರನ್ನು ತಗೊಂಡು ಒಂದು ಗ್ಲಾಸಷ್ಟು ಹೋಗಲಿ, ಒಂದು ಗ್ಲಾಸಷ್ಟು ನೀರನ್ನು ತಗೊಳ್ಳಿ. ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡಿ. ಬಾಯ್ಲ್ ಮಾಡಾದಮೇಲೆ ಈ ಹುರುಳಿಕಾಳನ್ನು ಹುರಿದಿರ್ತೀರಲ್ಲ, ಸೊ ಅದನ್ನು ನೀವು ಪುಡಿನಾದರೂ ಮಾಡ್ಕೊಳ್ಳಿ ಅಥವಾ ಹಾಗೇನಾದರೂ ಅದನ್ನು ಹಾಕಿ ಚೆನ್ನಾಗಿ 3ರಿಂದ 4 ನಿಮಿಷ ಚೆನ್ನಾಗಿ ಕುದಿಸಿ. ಎರಡು ಮಿಕ್ಸ್ ಆಗಬೇಕು, ನೀರು ಮತ್ತು ಹುರುಳಿಕಾಳು ಎರಡು ಮಿಕ್ಸ್ ಆಗಿ ಚೆನ್ನಾಗಿ ಕುದಿಬೇಕು. ಕುದ್ದಾದ ನಂತರ ಅದನ್ನು ಸೈಡ್ಗೆ ಎತ್ತಿಡಿ. ಸೊ ಸೈಡ್ಗೆ ಎತ್ತಿಟ್ಟಾದಮೇಲೆ ನೀವು ಹುರುಳಿಕಾಳು ಪುಡಿಯನ್ನು ಮಿಕ್ಸ್ ಮಾಡಿದರೆ ಅದನ್ನಾದರೂ ಫಿಲ್ಟ್ರ್ ಮಾಡಿ, ಅಥವಾ ಕಾಳನ್ನು ಹಾಕಿದರೂ ಕೂಡ ಫಿಲ್ಟ್ರ್ ಮಾಡಲೇಬೇಕಾಗುತ್ತೆ. ಸೊ ಫಿಲ್ಟ್ರ್ ಮಾಡಾದ ನಂತರ ಅದನ್ನು ಹಾಗೇನಾದರೂ ಕುಡಿಬಹುದು, ಅಥವಾ ನಿಮಗೆ ಕುಡಿಯೋದಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ ಅಂತಂದರೆ ಅದಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಕುಡಿಬಹುದು. ಸೊ ಇದು ಪ್ರೊಸೀಜರ್ ಹೇಗೆ ಮಾಡಬೇಕು ಹುರುಳಿಕಾಳಿನ ಟೀ ಅಂತಂತ. ಸೊ ಡಿಫ್ರೆಂಟ್ ಆಗಿದೆ ಅಲ್ವಾ? ಎಲ್ಲ ಕಾಮನ್ಲಿ ಮಾಮೂಲಿ ಕಾಫಿ ಟೀ ಕುಡಿತಾರೆ, ಅದು ಬಿಟ್ಟರೆ ಹಾಲು, ಗ್ರೀನ್ ಟೀ, ಬ್ಲ್ಯಾಕ್ ಟೀ ಈ ಥರ ಟೀಗಳನ್ನು ಕುಡಿತಾರೆ. ಇದು ಹುರುಳಿಕಾಳಿನ ಟೀ ಏನಪ್ಪ ಇಷ್ಟೊಂದು ಡಿಫ್ರೆಂಟ್ ಆಗಿದೆ ಅಂತ ಎಲ್ಲ ಯೋಚನೆ ಮಾಡ್ತಾ ಇರ್ತೀರ. ಸೊ ಇದನ್ನು ಬರೀ ಹೇಳೋದಕ್ಕಷ್ಟೇ ಡಿಫ್ರೆಂಟ್ ಅಲ್ಲ, ಕುಡಿದ್ರೆ ನಮ್ಮ ಆರೋಗ್ಯದಲ್ಲೂ ಕೂಡ ತುಂಬ ಒಳ್ಳೆಯ ಬೆಳವಣಿಗೆಯನ್ನು ಕಾಣಬಹುದು. ಮೊದಲನೇದಾಗಿ ಇದನ್ನು ಕುಡಿದ್ರೆ ನಮಗೆ ಏನು ಲಾಭ ಸಿಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಕಿಡ್ನಿ ಸ್ಟೋನನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಎಲ್ಲರೂ ಅಂದ್ಕೊಂಡಿರೋ ಹಾಗೆ ಕಾಳುಗಳನ್ನು ಹೆಚ್ಚಾಗಿ ತಿಂದ್ರೇ ಕಿಡ್ನಿ ಸ್ಟೋನ್ ಆಗುತ್ತೆ ಅಂತ, ಬಟ್ ಅದು ನಿಮ್ಮ ತಪ್ಪು ಊಹೆ ಅಂತ ಹೇಳ್ಬೋದು. ಏಕೆ ಅಂತಂದರೆ ಕಾಳುಗಳನ್ನ ತಿನ್ನೋದ್ರಿಂದ ನಿಜಕ್ಕೂ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಸೊ ಜೀರ್ಣಕ್ರಿಯೆ ಚೆನ್ನಾಗಾದರೆ ಕಿಡ್ನಿ ಸ್ಟೋನ್ ಪ್ರಾಬ್ಲಮ್ ಆಗೋದಿಲ್ಲ, ಕಿಡ್ನಿಗೆ ಯಾವುದೇ ರೀತಿ ಎಫೆಕ್ಟ್ಸ್ ಆಗೋದಿಲ್ಲ. ಕಿಡ್ನಿಯನ್ನು ಆರೋಗ್ಯವಾಗಿ ಇಡಬೇಕಂತಂದರೆ ಪ್ರತಿನಿತ್ಯ ಒಂದು ಗ್ಲಾಸ್ನಷ್ಟು ನೀವು ಸಂಜೆ ಅಥವಾ ಬೆಳಗ್ಗೆ ಹುರುಳಿಕಾಳಿನ ಟೀಯನ್ನು ಕುಡಿಯೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಈಗ ಪ್ರೊಸೀಜರ್ ಹೇಳಿದೆ ಅಲ್ವಾ ಯಾವ ರೀತಿ ಮಾಡಬೇಕಂತ. ಸೊ ಪ್ರತಿದಿನ ಒಂದು ಗ್ಲಾಸ್ ಅಷ್ಟೇ ಕುಡಿತಾ ಬಂದರೆ ಕಿಡ್ನಿಯ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬೋದು. ಯಾವುದೇ ರೀತಿಯ ಕಿಡ್ನಿ ಸಮಸ್ಯೆಗಳು ಮತ್ತೆ ಕಾಣಿಸ್ಕೊಳ್ಳೋದಿಲ್ಲ, ಹತ್ತಿರಕ್ಕೂ ಸುಳಿಯೋದಕ್ಕೆ ಇದು ಬಿಡೋದಿಲ್ಲ. ಸೊ ಇನ್ನಷ್ಟು ಉಪಯೋಗಗಳನ್ನು ಹೇಳ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇನ್ನು ಶುಗರ್ ಪೇಷಂಟ್ಸ್ ಕೂಡ ಇದನ್ನು ಕುಡಿಬಹುದು, ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಸೊ ನೀವು ಪ್ರತಿನಿತ್ಯ ಒಂದು ಗ್ಲಾಸ್ನಷ್ಟು ಇದನ್ನು ಕುಡಿತಾ ಬಂದರೆ, ಅಂದರೆ ಹುರುಳಿಕಾಳಿನ ಟೀಯನ್ನು ಕುಡಿತಾ ಬಂದರೆ ಸಕ್ಕರೆ ಅಂಶ ಹೆಚ್ಚಾಗಿ ಏನಾದರೂ ಬಾಡಿಗೆ ಸೇರಿದ್ರೆ ಅದನ್ನು ಹೊರ ಹಾಕೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಅದಲ್ಲದೆ ಸಕ್ಕರೆ ಅಂಶ ರಕ್ತಕ್ಕೆ ಸೇರ್ತಾ ಇದ್ದರೆ ಅದನ್ನು ಅವಾಯ್ಡ್ ಮಾಡುತ್ತೆ ಮತ್ತು ದೇಹದಲ್ಲಿ ಇನ್ಸುಲಿನ್ ಪ್ರಮಾಣವನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳಬಹುದು. ಇದಲ್ಲದೆ ನಮ್ಮ ಹೃದಯದ ಆರೋಗ್ಯವನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಸೊ ಎಲ್ಲರೂ ನಾವು ಇಷ್ಟಪಡೋದೇ ತುಂಬ ವರ್ಷ ಬದುಕಬೇಕು, ಇರೋಷ್ಟು ದಿನ ಹೆಲ್ದಿಯಾಗಿರಬೇಕು ಅಂತ. ಸೊ ಹೆಲ್ದಿಯಾಗಿರಬಹುದು ಹೇಗಪ್ಪ ಅಂತಂದರೆ ಇರೋ ಸೋರ್ಸನ್ನು ಯಾವ್ಯಾವ ರೀತಿ ಎಷ್ಟೆಷ್ಟು ಪ್ರಮಾಣದಲ್ಲಿ ಯಾವಾಗ ಯಾವಾಗ ತಿನ್ನಬೇಕು ಅನ್ನೋದನ್ನು ತಿಳ್ಕೊಂಡ್ರೆ 100% ತುಂಬ ವರ್ಷ ಹೆಲ್ದಿಯಾಗೂ ಇರಬಹುದು, ಹ್ಯಾಪಿಯಾಗೂ ಇರಬಹುದು. ಓಕೆನಾ? ಹಾರ್ಟ್ ಕೇರಿಂಗ್ ಮಾಡಬಹುದು ಅಂತ ಹೇಳಿದೆ. ಪೊಟ್ಯಾಷಿಯಂ ಅಂಶ ಇದರಲ್ಲಿ ಇರುತ್ತೆ. ಸೊ ಹುರುಳಿಕಾಳಲ್ಲಿ ಪೊಟ್ಯಾಷಿಯಂ ಅಂಶ ಇರೋದ್ರಿಂದ ನಮ್ಮ ಹೆಲ್ತನ್ನು ಚೆನ್ನಾಗಿ ಕಾಪಾಡ್ಕೊಳ್ಳುತ್ತೆ ಮತ್ತು ಹೃದಯದ ಕೇರಿಂಗ್ ಕೂಡ ತುಂಬಾ ಅದ್ಭುತವಾಗಿ ನೋಡ್ಕೊಳ್ಳುತ್ತೆ. ನಾವು ಪ್ರತಿನಿತ್ಯ ಈ ಹುರುಳಿಕಾಳು ಟೀಯನ್ನು ಕುಡಿತಾ ಬಂದರೆ ನಮ್ಮ ದೇಹಕ್ಕೆ ಏನು ಲಾಭ ಸಿಗುತ್ತೆ ಅಂತ ಕೇಳಿದ್ರಿ ಅಲ್ವಾ? ಸೊ ನೀವು ಕೇಳಿಲ್ಲ, ನಾನೇ ಕೇಳಿದೆ. ಏನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ ಕೊಲೆಸ್ಟ್ರಾಲನ್ನು ಅವಾಯ್ಡ್ ಮಾಡುತ್ತೆ. ಸೊ ನಮಗೆ ಮೇಯ್ನಾಗಿ ಕೊಲೆಸ್ಟ್ರಾಲ್ ಜಾಸ್ತಿ ಆದರೆ ಏನು ಫಾಲ್ಟ್ ಆಗುತ್ತೆ ಅಂತ ಹೇಳೋದಾದರೆ ಒಂದು ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ ಇರುತ್ತೆ, ಇದು ಬಿಟ್ಟರೆ ಸ್ಟ್ರೋಕ್ ಆಗುವಂಥ ಚಾನ್ಸಸ್ ಇರುತ್ತೆ, ಇಲ್ಲ ಬ್ರೈನ್ಗೆ ಪ್ರಾಬ್ಲಮ್ ಆಗುತ್ತೆ, ಇಲ್ಲ ಅಂತಂದರೆ ನಾವು ತುಂಬ ಫ್ಯಾಟ್ ಆಗ್ತಾ ಹೋದರೆ ಸ್ಟ್ರೋಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಈ ಕೊಲೆಸ್ಟ್ರಾಲ್ ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ ಏನಾದರೂ ಬ್ಲಡ್ ಸರ್ಕ್ಯುಲೇಟ್ ಆಗಬೇಕಾದ್ರೆ ಸ್ಟಾಕ್ ಆಗಿಬಿಟ್ರೆ ಅದು ಈ ರೀತಿ ಎರಡು ರೀತಿಯ ಪ್ರಾಬ್ಲಮ್ಗಳನ್ನು ಕ್ರಿಯೇಟ್ ಮಾಡುತ್ತೆ. ಸೊ ಇದು ಕ್ಯೂರ್ ಮಾಡೋದು ತುಂಬಾ ಕಷ್ಟ. ಸೊ ಕೊಲೆಸ್ಟ್ರಾಲನ್ನು ಕಮ್ಮಿ ಮಾಡೋದಕ್ಕೆ ಹುರುಳಿಕಾಳನ್ನು ಕುಡಿಬೋದು, ಹುರುಳಿಕಾಳು ಟೀನ ಕುಡಿಬೋದು ಅಂತ ಹೇಳಬಹುದು. ಇದಲ್ಲದೆ ಪ್ರತಿನಿತ್ಯ ನಾವು ಹುರುಳಿಕಾಳು ಟೀಯನ್ನು ಕುಡಿತಾ ಬಂದರೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಸೊ ಆಗಲೇ ಮೊದಲೇ ಹೇಳಿದೆ ಅಲ್ವಾ ನಾನು, ಯಾವುದೇ ರೀತಿಯ ಕಾಳು ಸೊಪ್ಪು ತರಕಾರಿಯನ್ನು ತಿಂತ ಬಂದರೆ ಜೀರ್ಣಕ್ರಿಯೆ ಸೂಪರಾಗುತ್ತೆ ಅಂತ ಹೇಳಿದೆ. ಸೊ ಇದು ಟೀಯನ್ನು ಕುಡಿತಾ ಬಂದರೂ ಕೂಡ ಜೀರ್ಣಕ್ರಿಯೆ ಚೆನ್ನಾಗುತ್ತೆ. ಯಾಕೆಂತಂದರೆ ಇದರಲ್ಲಿ ಕರಗುವಂತಹ ನಾರಿರುತ್ತೆ ಮತ್ತು ಜೀರ್ಣಕ್ರಿಯೆಗೆ ಬೇಕಾದಂತಹ ಕೆಲವೊಂದು ಅಂಶಗಳನ್ನು ಇದು ಹೈಡ್ ಮಾಡ್ಕೊಂಡಿರೋದ್ರಿಂದ ಅದನ್ನು ನಾವು ಪ್ರತಿನಿತ್ಯ ಕುಡಿತಾ ಬಂದರೆ ನಮ್ಮ ದೇಹವನ್ನು ಕ್ಲೆನ್ಲಿನೆಸ್ ಆಗಿ ಇಟ್ಕೋಬೋದು ಮತ್ತು ಜೀರ್ಣಕ್ರಿಯೆ ಕೂಡ ಚೆನ್ನಾಗಾಗುತ್ತೆ. ಯಾವುದೇ ರೀತಿಯ ಮಲಬದ್ಧತೆ ಸಮಸ್ಯೆ ಆಗಿರಬಹುದು, ಲೂಸ್ ಮೋಷನ್ ಪ್ರಾಬ್ಲಮ್ ಆಗಿರ್ಬೋದು, ಹೊಟ್ಟೆ ಕಟ್ಟೋದು, ಹೊಟ್ಟೆ ನೋವು, ಈ ಥರ ಸಮಸ್ಯೆ ಕೂಡ ನಿವಾರಣೆ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಕೆಲವೊಬ್ರಿಗೆ ಹುರುಳಿಕಾಳನ್ನು ತಿಂದರೆ ಕೆಲವೊಬ್ರಿಗೆ ಹೊಟ್ಟೆ ನೋವು ಬರುತ್ತೆ. ಸೊ ನೀವು ಆ ರೀತಿ ಕುಡಿಯೋಕ್ಕಾಗಲ್ಲ, ತಿನ್ನೋದಕ್ಕಾಗಲ್ಲ ಅಂತಂದರೆ ಹುರುಳಿಕಾಳಿನ ಟೀಯನ್ನು ಸ್ವಲ್ಪ ಮಟ್ಟಿಗೆ ಕುಡಿತಾ ಬಂದರೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಇನ್ನು ಪ್ರತಿನಿತ್ಯ ಹುರುಳಿಕಾಳಿನ ಟೀಯನ್ನು ಕುಡಿಯೋದ್ರಿಂದ ಇನ್ನೇನು ಉಪಯೋಗ ಇದೆ ಅಂತ ಹೇಳೋದಾದ್ರೆ ಕ್ಯಾನ್ಸರ್ನ ನಿವಾರಣೆ ಮಾಡುವಂಥ ಶಕ್ತಿ ಇದಕ್ಕೆ ಹೆಚ್ಚಾಗಿರುತ್ತೆ. ಸೊ ಫ್ರೀ ರ್ಯಾಡಿಕಲ್ ವಿರುದ್ಧ ಹೋರಾಡುತ್ತೆ ಮತ್ತು ಯಾವುದೇ ರೀತಿಯ ಕ್ಯಾನ್ಸರ್ ಆಗಿದ್ರೂ ಈಸಿಯಾಗಿ ನಿವಾರಣೆಯನ್ನು ಪಡಿಬಹುದು. ಎಸ್ಪೆಷಲಿ ಸ್ತನ ಕ್ಯಾನ್ಸರ್ ಆಗಿರ್ಬೋದು, ಕರುಳಿನ ಕ್ಯಾನ್ಸರ್ ಆಗಿರ್ಬೋದು, ಗರ್ಭಕೋಶದ ಕ್ಯಾನ್ಸರ್ ಆಗಿರ್ಬೋದು, ಇದನ್ನೆಲ್ಲ ನಿವಾರಣೆ ಮಾಡೋದಕ್ಕೆ ಬೆಸ್ಟ್ ಸೊಲ್ಯೂಷನ್ ಏನಪ್ಪ ಅಂತಂದರೆ ಪ್ರತಿನಿತ್ಯ ನಾವು ಈ ಹುರುಳಿಕಾಳಿನ ಟೀಯನ್ನು ಕುಡಿತಾ ಬರೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಈ ಟೀಯಿಂದ ನಮ್ಮ ದೇಹಕ್ಕೆ ಇನ್ನೇನು ಉಪಯೋಗ ಇದೆ ಅಂತ ಹೇಳೋದಾದರೆ ನರವ್ಯೂಹವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡುತ್ತೆ ಮತ್ತು ಯಾವುದೇ ರೀತಿಯ ನರಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ಈಸಿಯಾಗಿ ನಿವಾರಣೆ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಪ್ರತಿನಿತ್ಯ ಒಂದೇ ಒಂದು ಗ್ಲಾಸ್ ಈ ಟೀಯಿಂದ ತುಂಬಾ ಉಪಯೋಗ ಇದೆ. ಸೊ ಆದಷ್ಟು ಪ್ರತಿನಿತ್ಯ ಕುಡಿತಾ ಬರೋದಕ್ಕೆ ಟ್ರೈ ಮಾಡಿ. ಇನ್ನು ಕಿಡ್ನಿ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ ಅಂತ ಆಗಲೇ ಹೇಳಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೆಲ್ಲ ಉಪಯೋಗ ಇದೆ ಈ ಹುರುಳಿಕಾಳಿನ ಟೀಯನ್ನು ಕುಡಿತಾ ಬಂದರೆ. ಸೊ ಇಷ್ಟೆಲ್ಲ ಅಡ್ವಾಂಟೇಜಸನ್ನು ನಾವು ಈ ಹುರುಳಿಕಾಳಿನಲ್ಲಿ ಇಟ್ಕೊಂಡು ಅದನ್ನು ಕುಡಿದೇ ಹೋದರೆ, ಹಾಗೆ ಇಟ್ಟರೆ ಅದಕ್ಕೂ ಬೇಜಾರಾಗುತ್ತೆ ಮತ್ತು ನಮ್ಮ ದೇಹಕ್ಕೂ ಕೂಡ ತುಂಬಾ ಮೋಸ ಮಾಡ್ದ ಹಾಗಾಗುತ್ತೆ. ಸೊ ಆದಷ್ಟು ಪ್ರತಿನಿತ್ಯ ಈ ಹುರುಳಿಕಾಳಿನ ಟೀಯನ್ನು ಕುಡಿತಾ ಬನ್ನಿ.
ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಹುರುಳಿಕಾಳಿಂದ ಅಂದರೆ ಹುರುಳಿಕಾಳಿನ ಟೀಯಿಂದ ಆಗುವಂಥ ಉಪಯೋಗಗಳನ್ನು ತಿಳಿಸೋದಕ್ಕೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ.